ತಕ್ಷಣಕ್ಕೆ ಇವತ್ತು ಏನು ಸ್ವೀಟ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಇವತ್ತು ಮನೆಯಲ್ಲಿ ಬಾಳೆಹಣ್ಣು ಹಲ್ವ ಮಾಡಿ ಜಸ್ಟ್ 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ಟೇಸ್ಟು ಸೇಮು ಸ್ವೀಟ್ ಶಾಪಲ್ಲಿ ಸಿಗುತ್ತೆ ನೋಡಿ, ಅದೇ ಥರನೇ ಇರುತ್ತೆ. ಮತ್ತು ಇವಾಗ ಜಸ್ಟ್ ಎರಡೇ ಬಾಳೆಹಣ್ಣನ್ನ ಬಳಸಿ ಹಲ್ವ ಮಾಡ್ತಾ ಇರೋದು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಇವಾಗ ಹೇಳ್ದಂಗೆ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ಬಾಳೆಹಣ್ಣು ಮಾಗಿರಬೇಕು, ತುಂಬ ಹಣ್ಣಾಗಿರಬೇಕು, ಆ ಥರದನ್ನು ತಗೊಳ್ಳಿ. ನಾನಿವಾಗ ಇಲ್ಲಿ ಪಚ್ಚ ಬಾಳೆಹಣ್ಣು ತಗೊಂಡಿದ್ದೀನಿ. ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಒಂದು ರೌಂಡ್ ಹಂಗೆ ರುಬ್ಬಿಟ್ಟು ತಗೊಳ್ಳಿ. ಈ ಥರ ರುಬ್ಕೊಳ್ಬೇಕಾಗಿರುತ್ತೆ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಕಡಾಯಿನ ಇಟ್ಕೊಂಡಿದ್ದೀನಿ. ಹೀಟು ಸಿಮ್ಮಲ್ಲಿರಲಿ, ಲೋ ಫ್ಲೇಮಲ್ಲಿರಲಿ. ಕಡಾಯಿ ಕಾದ್ಮೇಲಿಂದ 2 ಚಮಚ ತುಪ್ಪ ಹಾಕಿದ್ದೀನಿ. ಇವಾಗ ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಇದಿಷ್ಟನ್ನು ಕೂಡ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಯಾವುದು ಫೇವ್ರೇಟ್ ಇರುತ್ತೆ ಅದನ್ನು ತೊಗೊಳ್ಳಿ. ಸ್ವಲ್ಪ ಹೊಂಬಣ್ಣ ಬರಬೇಕು, ಬಾದಾಮಿ, ಗೋಡಂಬಿ ಇದೆಲ್ಲ ಸ್ವಲ್ಪ ಹೊಂಬಣ್ಣ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಮತ್ತು ದ್ರಾಕ್ಷಿ ಸ್ವಲ್ಪ ದಪ್ಪ ಆಗುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ, ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ. ಇವಾಗ ಇಲ್ಲಿಗೆ ರುಬ್ಬಿರುವಂತಹ ಬಾಳೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಸಿಮ್ಮಲ್ಲಿರಲಿ ಹೀಟು. ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲಿಂದ ಇವಾಗ ಬೆಲ್ಲದ ಪೌಡರ್ನ ಸೇರಿಸ್ತಾ ಇದ್ದೀನಿ. ನೀವೇನಾದರೂ ಅಚ್ಚು ಬೆಲ್ಲ, ಉಂಡೆ ಬೆಲ್ಲನ ಬಳಸೋದಾದರೆ ಬೆಲ್ಲನ ಜಜ್ಜಿಬಿಟ್ಟು ನೀರಲ್ಲಿ ಸ್ವಲ್ಪ ಕಾಯಿಸ್ಬಿಟ್ಟು ಶೋಧಿಸ್ಬಿಟ್ಟು ಆ ನಂತರದಲ್ಲಿ ಸೇರಿಸ್ಕೊಳ್ಬೇಕಾಗಿರುತ್ತೆ. ಇವಾಗ ನಾನಿಲ್ಲಿ 7 ಚಮಚ ಬೆಲ್ಲದ ಪೌಡರ್ನ ಹಾಕಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಇಷ್ಟಪಡ್ತೀನಿ ಅನ್ನೋದಾದರೆ ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾನೇ ಸೇರಿಸ್ಕೊಳ್ಬೋದು. ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಬಣ್ಣ ಏನಿದೆ ಇದು ಇನ್ನೂ ಗಾಢ ಆಗುತ್ತೆ, ಡಾರ್ಕ್ ಆಗುತ್ತೆ, ಡಾರ್ಕ್ ಚಾಕ್ಲೇಟ್ ಕಾಫಿ ಬ್ರೌನ್ ಕಲರ್ಗೆ ಬರುತ್ತೆ. ಮತ್ತು ಟೆಕ್ಸ್ಚರು ಅಷ್ಟೇ ಇನ್ನೂ ಗಟ್ಟಿಯಾಗ್ತಾ ಹೋಗ್ತದೆ. ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ನೋಡ್ಕೊಳ್ತಾ ಮಿಕ್ಸ್ ಮಾಡಿ, ಇಲ್ಲಾಂದರೆ ಎಲ್ಲ ತಳ ಹಿಡಿದ್ಬಿಡುತ್ತೆ. ಮಧ್ಯಂತರದಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಇವಾಗ 1 ಸ್ಪೂನು ತುಪ್ಪನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕು. ನೋಡಿ, ಹಲ್ವ ಎಲ್ಲೂ ಕೂಡ ಸೈಡಲ್ಲಿ ಅಂಟ್ಕೊಳ್ತಾ ಇಲ್ಲ. ಈ ಥರ ಸೈಡಿಂದ ಬಿಟ್ಕೊಳ್ಬೇಕು, ಈ ಥರ ಮಾಡ್ಕೊಳ್ಬೇಕಾಗಿರುತ್ತೆ. ಇವಾಗ ಇನ್ನೊಂದು ಕಾಲು ಚಮಚ ತುಪ್ಪನ ಹಾಕ್ತಾಯಿದ್ದೀನಿ. ಮತ್ತು ಒಂದು ರೌಂಡ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಹಲ್ವ ಈ ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕು, ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಹಲ್ವ ರೆಡಿಯಾಗಿದೆ. ಇವಾಗ ಈ ಮೊದಲೇ ಹುರಿದಿಟ್ಕೊಂಡಿದ್ವಲ್ಲ ಆ ಡ್ರೈ ಫ್ರೂಟ್ಸ್ನ ಹಾಕ್ತಾಯಿದ್ದೀನಿ. ಮತ್ತು ಏಲಕ್ಕಿ ಪುಡಿನ ಮಿಸ್ ಮಾಡಬೇಡಿ. 2 ಏಲಕ್ಕಿನ ಪುಡಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಇವಾಗ ಏಲಕ್ಕಿ ಪುಡಿನೂ ಕೂಡ ಹಾಕಿದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಆ ಒಂದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಹಲ್ವ ತಯಾರಾಗಿದೆ, ಸರ್ವಿಂಗ್ ತೊಗೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಈ ಒಂದು ಹಲ್ವನ ಮಾಡ್ಬೋದು.
ಸೇಮ್ ಸ್ವೀಟ್ ಶಾಪಲ್ಲಿ ಯಾವ ಥರ ಹಲ್ವಾ ಸಿಗುತ್ತೋ ಅದೇ ಥರನೇ ಇರುತ್ತೆ. ಮನೆಗೆ ಇವಾಗ ಗೆಸ್ಟ್ ಬಂದಾಗಲೂ ಕೂಡ ನೀವು ಈ ಒಂದು ಸ್ವೀಟ್ನ ಇಮಿಡಿಯೇಟಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ನನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.